KPCC ಸಾರಥ್ಯ ಬದಲಾವಣೆ ಬಗ್ಗೆ ಕಳೆದ ಒಂದು ವಾರದಿಂದ ಓಡಾಡ್ತಿದ್ದ ಎಲ್ಲ ರೆಕ್ಕೆ ಪುಕ್ಕಗಳಿಗೂ ತೆರೆ ಬಿದ್ದಿದ್ದು, ಸದ್ಯಕ್ಕೆ DCM ಡಿಕೆಶಿ ಅವರೇ ಸಾರಥಿ ಅನ್ನುವ ಸ್ಪಷ್ಟ ಸಂದೇಶವನ್ನ HICOMMAND ರವಾನಿಸಿದೆ. ದಿಲ್ಲಿ ದಂಡಯಾತ್ರೆ ಕೈಗೊಂಡಿದ್ದ ಸಿಎಂ ಹಾಗೂ DCM ಇಬ್ಬರು ಎಐಸಿಸಿ ವರಿಷ್ಠರನ್ನ ಭೇಟಿಯಾಗಿದ್ದರು. KARNATAKA ರಾಜಕೀಯದ ಹಲವು ಮಹತ್ವದ ವಿಚಾರಗಳ ಕುರಿತು ಸುದೀರ್ಘ ಚರ್ಚೆ ಕೂಡ ನಡೆಸಲಾಗಿತ್ತು. ಆದರೆ HICOMMAND ಸದ್ಯ ಯಾವುದೇ ರಿಸ್ಕ್ ತೆಗೆದುಕೊಳ್ಳೋಕೆ ರೆಡಿ ಇಲ್ಲ. ಹೀಗಾಗಿಯೇ ಯಥಾಸ್ಥಿತಿ ಮುಂದುವರಿಸೋಕೆ ಖಡಕ್ ಸೂಚನೆಯನ್ನ ಕೊಟ್ಟಿದೆ. ಹನಿ ಟ್ರ್ಯಾಪ್ ಪ್ರಕರಣ ನಿಭಾಯಿಸಿದ ರೀತಿ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿರುವ CONGRESS HICOMMAND ಸರ್ಕಾರ 2 ವರ್ಷ ಪೂರೈಸುವವರೆಗೆ ಪಕ್ಷ ಮತ್ತು ಸರ್ಕಾರದಲ್ಲಿ ಯಥಾಸ್ಥಿತಿ ಮುಂದುವರಿಕೆಗೆ ಸ್ಪಷ್ಟ ನಿರ್ದೇಶನವನ್ನ ನೀಡಿದೆ. ಇದರೊಂದಿಗೆ KPCC ಸಾರಥ್ಯ ಬದಲಾವಣೆ ಹಾಗೂ ಸಂಪುಟ ಪುನರ್ರಚನೆ ಸಾಧ್ಯತೆ ಕುರಿತ ಚರ್ಚೆಗೆ ಬ್ರೇಕ್ ಬಿದ್ದಿದೆ. ಪಕ್ಷ ಮತ್ತು ಸರ್ಕಾರದ ಮಟ್ಟದಲ್ಲಿ ಸದ್ಯಕ್ಕೆ ಯಾವುದೇ ಬದಲಾವಣೆಗೆ HICOMMAND ನೋ ಎಂದಿದೆ. ಮಾಜಿ ಸಚಿವ ಬಿ ನಾಗೇಂದ್ರ ಅವರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಳುವ ಹಾಗೂ ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್ ಅವರಿಗೂ ಸಂಪುಟದಲ್ಲಿ ಅವಕಾಶ ಕಲ್ಪಿಸುವ ಚಿಂತನೆಗೆ ಎಐಸಿಸಿ HICOMMAND ಒಪ್ಪಿಲ್ಲ. ಜೊತೆಗೆ KPCC ಸಾರಥ್ಯವು ಯಥಾಸ್ಥಿತಿ ಇರಲಿ, ಮೇಲ್ಮನೆ ನಾಮನಿರ್ದೇಶನ ಕುರಿತಂತೆ ವೇಣುಗೋಪಾಲ್ ಅವರೊಟ್ಟಿಗೆ ಸಮಾಲೋಚನೆಯನ್ನ ನಡೆಸಿ ಮುಂದುವರಿಯಿರಿ ಎಂದು ರಾಹುಲ್ ಗಾಂಧಿ ಸಿಎಂಗೆ ಸೂಚಿಸಿದರು ಎಂದು ತಿಳಿದುಬಂದಿದೆ. KPCC ಅಧ್ಯಕ್ಷರ ಬದಲಾವಣೆ ಕುರಿತು ಬೆಳವಣಿಗೆಯ ನಿರೀಕ್ಷೆ ಇತ್ತು. ದಿಲ್ಲಿ ಬುಲಾವ್ ಆಧರಿಸಿ ಸಚಿವ ಈಶ್ವರ್ ಖಂಡ್ರೆ ಅವರು ಗುರುವಾರ ಬೆಳಗ್ಗೆ ದಿಢೀರ್ ದಿಲ್ಲಿಗೆ ತೆರಳಿದ್ದರು. ಆದರೆ ಪಕ್ಷದ ಸರ್ಕಾರದಲ್ಲಿ ಸಮತೋಲನ ಕಾಯ್ದುಕೊಳ್ಳುವ ಹಾಗೂ ಚೆಕ್ಮೇಟ್ ವ್ಯವಸ್ಥೆಯಾಗಿ ಹಾಲಿ ವ್ಯವಸ್ಥೆಯೇ ಮುಂದುವರಿಯಲಿ ಎಂದು HICOMMAND ನಾಯಕರು ಸ್ಪಷ್ಟ ನಿರ್ದೇಶನವನ್ನ ನೀಡಿದ್ದಾರೆ ಎನ್ನಲಾಗಿದೆ. ಒಟ್ಟಿನಲ್ಲಿ CONGRESS ನಲ್ಲಿ ದೊಡ್ಡ ಬದಲಾವಣೆ ಆಗುತ್ತೆ ಎಂದು ನಿರೀಕ್ಷೆಯಲ್ಲಿದ್ದ ಹಲವರಿಗೆ ಶಾಕ್ ಎದುರಾಗಿದ್ದು, HICOMMAND ನ್ಯೂಟ್ರಲ್ ಆಗಿ ವರ್ತಿಸಿದೆ. ಸದ್ಯ ಜುಲೈವರೆಗೂ ಯಾವುದರಲ್ಲೂ ಚೇಂಜ್ ಬೇಡ ಎಂದು ನಾಯಕರಿಗೆ ಹೇಳಿ ಕಳುಹಿಸಿದೆ.